ಜನಪ್ರಿಯ ಕಂಪನಿಯೊಂದರ ಹೆಸರಿನಲ್ಲಿ ನಕಲಿ ಮಾಲುಗಳನ್ನು ಖರೀದಿ, ಪಂಚಾಯತು ಹಾಗೂ ಐಸಿಡಿಎಸ್ ಅಧಿಕಾರಸ್ಥರ ವಿರುದ್ಧ ವ್ಯಾಪಕ ಆಕ್ರೋಶ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆರ್ಥಿಕ ವರ್ಷದಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತು ಮೀಸಲಿಟ್ಟ ನಾಲ್ಕು ಲಕ್ಷ ರೂಪಾಯಿ ಹಾಗೂ ಐಸಿಡಿಎಸ್ ವತಿಯಿಂದ ಮಂಜೂರಾದ ಒಂದು ಲಕ್ಷ ರೂಪಾಯಿಯೊಂದಿಗೆ ಮಹಿಳಾ ಮೀಸಲಾತಿ ನಿಧಿಯಿಂದ ಸ್ವ ಉದ್ಯೋಗ ಹೊಲಿಗೆ ಘಟಕ ಸ್ಥಾಪನೆಗೆ ಜನಪ್ರಿಯ ಕಂಪನಿಯೊಂದರ ಹೆಸರಲ್ಲಿ ಕಳಪೆ ಗುಣಮಟ್ಟದ ಹೊಲಿಗೆ ಯಂತ್ರಗಳನ್ನು ಖರೀದಿಸಿ ಅವುಗಳು ಉಪಯೋಗಕ್ಕೆ ಬಾರದೆ ಐಸಿಡಿಎಸ್ ಕಚೇರಿಯ ಕೊಠಡಿಯೊಳಗೆ ಮೂಲೆ ಪಾಲಾಗಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಜನಪ್ರಿಯ ಕಂಪನಿಯೊಂದರ ಹೆಸರಿನಲ್ಲಿ ನಕಲಿ ಮಾಲುಗಳನ್ನು ಖರೀದಿಸಿರುವ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಧಿಕಾರಕ್ಕೇರಿದ ನೂತನ ಆಡಳಿತ ಸಮಿತಿ ಕೂಡ ಈ ವಿಷಯವನ್ನು ಗೌಪ್ಯವಾಗಿಟ್ಟು ಮೌನವನ್ನು ಪಾಲಿಸಿರುವುದು ಕೂಡ ಹಲವು ರೀತಿಯ ಸಂಶಯಗಳನ್ನು ಹುಟ್ಟುಹಾಕಿದೆ. ಮೂಲೆ ಪಾಲಾಗಿರುವ ಕಳಪೆ ಗುಣಮಟ್ಟದ ಹೊಲಿಗೆ ಯಂತ್ರಗಳ ಬಗ್ಗೆ ಯಾವುದೇ ಚಕಾರವನ್ನು ಎತ್ತದ ಪಂಚಾಯತ್ ಹಾಗೂ ಐಸಿಡಿಎಸ್ ಅಧಿಕಾರಸ್ಥರ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲು ಮಾಡುತ್ತಿರುವ ಅಧಿಕಾರಸ್ಥರ ಈ ನಡವಳಿಕೆ ವಿರುದ್ಧ ಗ್ರಾಮಸ್ಥರು ಛೀಮಾರಿ ಹಾಕಲು ಆರಂಭಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಮಂಜೇಶ್ವರ ಐಸಿಡಿಎಸ್ ಉಪಾಧ್ಯಕ್ಷೆ ರೋಹಿಣಿಯವರು ಮಾತನಾಡಿ, ಕಳಪೆ ಗುಣಮಟ್ಟದ ಹೊಲಿಗೆ ಯಂತ್ರಗಳು ನಮಗೆ ಉಪಯೋಗಕ್ಕೆ ಬಂದಿಲ್ಲ. ಟೈಲರಿಂಗ್ ಉದ್ಯಮ ಆರಂಭಿಸಲು ನಾನು ನಾಲ್ಕು ಲಕ್ಷ ರೂಪಾಯಿಯ ಪ್ರಾಜೆಕ್ಟ್ ಮಾಡಿಕೊಟ್ಟಿದ್ದೆ. ಅದರಲ್ಲಿ ಉತ್ತಮ ಗುಣಮಟ್ಟದ ಹತ್ತು ಹೈಸ್ಪೀಡ್ ಹೊಲಿಗೆ ಯಂತ್ರಕ್ಕೆ ಬೇಡಿಕೆ ಇಡಲಾಗಿತ್ತು. ಆದರೆ ನಮಗೆ ಕಳಪೆ ಗುಣಮಟ್ಟದ ಐವತ್ತು ಹೊಲಿಗೆ ಯಂತ್ರಗಳನ್ನು ತಂದುಕೊಟ್ಟಿದ್ದಾರೆ. ಇದು ಯಾವುದೋ ಕೆಲಸಕ್ಕೆ ಬಾರದ ಯಂತ್ರಗಳಾಗಿದೆ. ನಾವು ರಿಪೇರಿ ಮಾಡಿದರೂ ಅದನ್ನು ಉಪಯೋಗಿಸಲು ಸಾಧ್ಯವಾಗಿಲ್ಲ. ಐದು ಲಕ್ಷ ಹಣ ಕೂಡ ವ್ಯರ್ಥವಾಗಿದೆ ಎಂದು ಹೇಳಿದರು. ಈ ಬಗ್ಗೆ ಹಲವಾರು ಸಲ ದೂರು ನೀಡಿದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲವೆನ್ನಲಾಗಿದೆ.
നാല് ലക്ഷം ഉറുപ്പ്യ ഫണ്ട് വെക്കുന്നെന്ന് പറഞ്ഞു. ടൈലറിങ് യൂണിറ്റ് എന്തെങ്കിലും ബിസിനസ് തുടങ്ങാനാണ് പറഞ്ഞത്. അപ്പം ഞങ്ങൾ ടൈലറിങ് യൂണിറ്റ് തുടങ്ങുന്നെന്ന് പറഞ്ഞിട്ട് അങ്ങനെ പത്ത് നാല് ലക്ഷത്തിന് പ്രോജക്റ്റ് ആക്കിയിട്ട് കൊടുത്തു. അതിൽ നാല് ഹൈ സ്പീ പത്ത് ഹൈ സ്പീഡ് മിഷന് അങ്ങനെയാണ് ചോദിച്ചത് ഞങ്ങൾ. പക്ഷേ ഞങ്ങൾക്കിത് ഈ ഉഷ മിഷൻ അമ്പതെണ്ണം കൊടുത്ത് തന്നിന്. പക്ഷേ ഇത് ഒരു ഉപയോഗത്തിന് വന്നിട്ടില്ല. ഇത് ഡ്യൂപ്ലിക്കേറ്റ് മിഷനാണ്, സ്റ്റിച്ച് ചെയ്യുന്നില്ല. റിപ്പയർ ആക്കി റിപ്പയറെല്ലാം ഞങ്ങൾ ആക്കിച്ചു. അത് റിപ്പയർ സരിയാന്നില്ല. അതിൽ വരുന്ന പൈസ എന്തും ഞങ്ങൾക്ക് മുതലാകുന്നില്ല. അങ്ങനെ ഞങ്ങൾ നിർത്തിയതാണ്. ഇത് ഒരു ഉപയോഗത്തിന് വരുന്നില്ല.
ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತ ಜಬ್ಬಾರ್ ಅವರು ಮಾತನಾಡಿ, ನಮ್ಮ ಗಮನಕ್ಕೆ ಈ ವಿಷಯ ಬಂದಾಗ ನಾವು ಪಂಚಾಯತಿನಿಂದ ಮಾಹಿತಿ ಪಡೆದು ನೋಡುವಾಗ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗಿರುವುದಕ್ಕೆ ಇದೊಂದು ಮೂಕ ಸಾಕ್ಷಿಯಾಗಿದೆ. ಈ ಬಗ್ಗೆ ವಿಜಿಲೆನ್ಸ್ ತನಿಖೆ ನಡೆಯಬೇಕಾಗಿದೆ ಎಂದು ಹೇಳಿದರು.
ഗ്രാമപഞ്ചായത്ത് രണ്ടായിരത്തി ഇരുപത് ഇരുപത്തൊന്നിലെ ഡെവലപ്മെൻറ്റ് ഫണ്ടിന് നാല് ലക്ഷം റുപ്യ സെൽഫ് എംപ്ലോയ്മെൻറ്റ് സ്റ്റിച്ചിങ് യൂണിറ്റ്, അതായത് ലേഡീസിന് വേണമായിട്ട് നമ്മളെ കുടുംബശ്രീയിലുള്ള പെണ്ണുങ്ങൾക്ക് സെൽഫ് എംപ്ലോയ്മെൻറ്റ് സ്റ്റിച്ചിങ് യൂണിറ്റ് ഉണ്ടാക്കാൻ വേണമായിട്ട് നാല് ലക്ഷം റുപ്യ ഫണ്ട് നീക്കി വെച്ചു. അതേപോലെ I C D S ഒരു ലക്ഷം റുപ്യ ഫണ്ട് നീക്കി വെച്ചു. ഇതിൻ്റെ ഭാഗമായിട്ട് self employment stitching unit start ആവണമായിരുന്നു. പക്ഷേ അതിൻ്റെ ഒരു യാഥാർത്ഥ്യം നമ്മളിപ്പോൾ കണ്ടുകൊണ്ടിരിക്കുന്നു. ഒരു സ്റ്റിച്ചിങ് മെഷീൻ്റെ ഒരു ശ്മശാനം പോലെ ഇവിടെ കാണുന്നുണ്ട്. പത്തമ്പത് സ്റ്റിച്ചിങ് മെഷീൻ അല്ലാണ്ട് വേറൊന്നും ഇവിടെ കാണുന്നില്ല. അപ്പോൾ ഇത് ജനങ്ങളുടെ നികുതി പണം കൊണ്ട് ഒരു വേസ്റ്റ് ചെയ്യുന്ന ഒരു പരിപാടി അല്ലാണ്ട് വേറൊന്നുമല്ല. ആരടുത്ത് ചോദിച്ചു കഴിഞ്ഞാലും വ്യക്തമായ ഒരു കാരണങ്ങൾ പറയുന്നില്ല. ഇത് മുമ്പത്തവരിതാണെന്ന് പറയുന്നു. ചില ആൾക്കാർ പറയുന്നു മുമ്പ് ഉള്ള ഇത് എംപ്ലോയ്മെൻറ്റ് ഓഫീസർ ചെയ്തു പോയതെന്ന് പറഞ്ഞിട്ട് കാര്യങ്ങൾ ഒന്നും വ്യക്തമാവുന്നില്ല. മൊത്തത്തിൽ ജനങ്ങളുടെ പൈസ ഇങ്ങനെ വേസ്റ്റായിട്ട് പോകുന്നല്ലാണ്ട് വേറെ ഒരു ബെനിഫിറ്റ് പോലും ഇതിലിപ്പം നമുക്ക് മനസ്സിലാവുന്നില്ല.
ಲಕ್ಷಾಂತರ ರೂಪಾಯಿ ಗುಳುಂ ಮಾಡಲು ಈ ರೀತಿಯ ಕೃತ್ಯವೆಸಗಿರುವ ಬಗ್ಗೆ ಕೂಡ ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. ಯೋಜನೆಯ ಉದ್ದೇಶವಾದ ಮಹಿಳಾ ಉದ್ಯೋಗ ಕಲ್ಪನೆಯಲ್ಲಿಯೇ ವಿಫಲವಾಗಿದೆ. ಯಂತ್ರಗಳ ಬಳಕೆಯಿಲ್ಲದೆ ಸ್ಥಳೀಯ ಮಹಿಳೆಯರು ಯಾವುದೇ ತರಬೇತಿ ಅಥವಾ ಉದ್ಯೋಗವನ್ನು ಪಡೆಯಲು ಸಾಧ್ಯವಾಗಿಲ್ಲ ಎನ್ನಲಾಗಿದೆ. ಇದೀಗ ಅಧಿಕಾರದಲ್ಲಿರುವ ಐಸಿಡಿಎಸ್ ಅಧಿಕಾರಸ್ಥರು ಕೂಡ ನಿರ್ಲಕ್ಷ್ಯ ಮಾಡಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಸ್ವತಂತ್ರ ತನಿಖೆ ನಡೆಯಬೇಕು. ಜಿಲ್ಲೆಯ ಉನ್ನತ ಮಟ್ಟದ ತನಿಖಾ ಸಮಿತಿಯನ್ನು ರಚಿಸಿ ಸಂಪೂರ್ಣ ಲೆಕ್ಕಪತ್ರಗಳ ಪರಿಶೀಲನೆ ಮಾಡಿಸಬೇಕು. ಇದಕ್ಕೆ ಹೊಣೆಗಾರರಾಗಿರುವ ಪಂಚಾಯತ್ ಹಾಗೂ ಐಸಿಡಿಎಸ್ ಅಧಿಕಾರಸ್ಥರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ. ಚುನಾವಣೆ ಸನ್ನಿಹಿತವಾಗುತ್ತಿದ್ದಂತೆಯೇ ಆಡಳಿತ ಸಮಿತಿಗೆ ಇದೊಂದು ಕಪ್ಪು ಚುಕ್ಕೆಯಾಗಲಿದ್ದು, ಮಹಿಳಾ ಸಬಲೀಕರಣಕ್ಕಾಗಿ ಮೀಸಲಾದ ಯೋಜನೆಯು ಅಧಿಕಾರಸ್ಥರ ನಿರ್ಲಕ್ಷ್ಯದ ಕಾರಣದಿಂದ ಗ್ರಾಮಸ್ಥರ ನಿರೀಕ್ಷೆಗಳನ್ನು ಭಂಗಪಡಿಸಿದೆ. ಇಂತಹ ಘಟನೆಗಳು ಸಾರ್ವಜನಿಕರಿಗೆ ಆಡಳಿತದ ಮೇಲೆ ನಂಬಿಕೆಗೆ ಧಕ್ಕೆಯಾಗುವಂತಾಗಿದೆ. ತಕ್ಷಣದ ಸೂಕ್ತ ಕ್ರಮಗಳಿಂದ ಮಾತ್ರ ಜನರ ನಂಬಿಕೆಯನ್ನು ಮರಳಿ ಗೆಲ್ಲಲು ಸಾಧ್ಯ.